Neenadenaa ಸೀರಿಯಲ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ಸಂಚಿಕೆಯನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇಲ್ಲಿ ವೇದ ಮತ್ತು ವಿಕ್ರಮ್ ಇಬ್ಬರು ಕೂಡ ಮಾತಾಡ್ಕೊಂಡು ಕೂತಿರ್ತಾರೆ. ಅಲ್ಲ, ನೀನು ಕುಡಿಯೋದಲ್ಲದೆ ನನಗೂ ಕೂಡ ಕುಡಿಸ್ಬಿಟ್ಟಲ್ಲ, ನನಗಂತೂ ಕೆಟ್ಟ ಅಸಹ್ಯ ಆಗ್ತಿದೆ ನೋಡು ಅಂತಂದು ಹೇಳಿದ್ರೆ, ಏನೋ ನಾನು ಕುಡಿಸಿದ್ನಾ, ನೀನೇ ನನ್ನ ಜೊತೆ ಸೇರಿ ಕುಡ್ದಿದ್ದು, ಅಯ್ಯೋ ನನಗಂತೂ ಆ ಕೆಟ್ಟ ವಾಸನೆ ಅಂದರೆ ಆಗಲ್ಲ, ಹೆಂಗಿದ್ರು ನೀನು ದೊಡ್ಡ ಕುಡ್ಕ, ನನ್ನ ಕುಡ್ಕಿ ಮಾಡಿಬಿಟ್ಟಲ್ಲ ನೀನು ಅಂತಂದು ಹೇಳಿದ್ರೆ, ಹೌದು ನೀನು ಕುಡ್ಕಿನೇ ಅಂತಂದು ಹೇಳಿದ್ರೆ, ಅಯ್ಯೋ ನಾನು ಕುಡ್ಕಿ ಅಲ್ಲ, ನಾನು ಒಂದೇ ಸಲ ಕುಡ್ದಿದ್ದು ಅಂತಂದು ಹೇಳಿದ್ರೆ, ಒಂದು ಸಲ ಕುಡಿದ್ರು ಕುಡ್ಕಿನೇ, ಎರಡು ಸಲ ಕುಡಿದ್ರು ಕುಡ್ಕಿನೇ, ಒಟ್ಟಿನಲ್ಲಿ ಕುಡ್ಕಿನೇ ನೀನು ಅಂತಂದು ಹೇಳಿದ್ರೆ, ನೋಡು ಪದೇ ಪದೇ ಈ ಥರ ಎಲ್ಲ ಮಾತಾಡೋದು ನಂಗೆ ಸಿಟ್ಟು ತರಿಸ್ಬೇಡ, ನೀನು ಎದ್ದೋಗು ಅಂತಂದು ಹೇಳಿದ್ರೆ, ಅಯ್ಯೋ. ಆಗ ವಿಕ್ರಮು, ನೀನು ಇಷ್ಟು ದಿನ ಏನೋ ಹೇಳ್ತಿದ್ದಲ್ಲ ಸಂಸ್ಕಾರ ಅದು ಇದು ಅದೆಲ್ಲ ಹೋಯ್ತು, ಇನ್ಮೇಲೆ ನೀನು ಕುಡ್ಕಿನೇ ನನ್ನ ಜೊತೆಗೆ ಅಂತಂದು ಹೇಳಿ, ಹೌದೌದು ನಾನು ನಿನ್ನ ಜೊತೆ ಸೇರಿ ಕುಡ್ದಿದ್ದೀನಿ ಅಂತ ನಮ್ಮ ಮನೆಯವ್ರಿಗೇನಾದರೂ ಗೊತ್ತಾಗ್ಬಿಟ್ರೆ ಅಯ್ಯೋ ಅಷ್ಟೇ ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ ಅಂತಂದು ಹೇಳಿದ್ರೆ, ಹೌದು ಈಗಲೇ ಹೋಗಿ ಹೇಳ್ಬರ್ತೀನಿ ತಡಿ, ಎಲ್ರಿಗೂ ಹೇಳ್ತೀನಿ ಅಂತಂದು ಹೇಳಿದ್ರೆ, ಅಯ್ಯೋ ಅಯ್ಯೋ ಸುಮ್ಮನಿರೋ, ಯಾಕೋ ಈ ಥರ ಕಾಡ್ತಿದ್ಯಾ ನೀನು, ನನ್ನ ಮಾನ ಮರ್ಯಾದೆ ತೆಗಿಬೇಕು ಅಂತಲೇ ಕಾಯ್ತಿದ್ಯಾ, ದಯವಿಟ್ಟು ನೀನು ಸುಮ್ಮನಿದ್ಬಿಡು ಅಂತಂದು ಹೇಳಿದ್ರೆ, ಹಾಗಾದರೆ ನನಗೊಂದು ಮಾತು ಕೊಡು ಅಂತಂದು ಹೇಳ್ತಾಳೆ. ಏನು ಮಾತು ಕೊಡಬೇಕು ನಿನಗೆ ಅಂತಂದು ಕೇಳಿದ್ರೆ, ನೀನು ನನಗೊಂದು ಮುತ್ತು ಕೊಡಬೇಕು, ಹಾಗಾದರೆ ನಾನು ಯಾರಿಗೂ ಇದನ್ನು ಹೇಳಲ್ಲ ಅಂತಂದು ಹೇಳಿದ್ರೆ, ಏನೋ ಮುತ್ತ ನನ್ನ ಕೈಯಲ್ಲಿ ಇದೆಲ್ಲ ಆಗಲ್ಲ, ಸುಮ್ಮನೆ ಇರು ಅಂತಂದು ಹೇಳ್ತಾ ಇರ್ತಾಳೆ ವೇದ. ಈ ಕಡೆ ಪಲ್ಲವಿ, ನಾನು ಕೂಡ ಬರ್ತೀನಿ ನಿಮ್ಮ ಮನೆಗೆ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ನಿಂಗೇನು ಹುಚ್ಚಿಡ್ದೇನಾ ಅಂತಂದು ಹೇಳ್ತಾ ಇರ್ತಾನೆ. ಏನು ನಂಗೆ ಹುಚ್ಚಿಡ್ದೇನಾ, ಆ ವೇದ ಮಾತ್ರ ಬಂದಿದ್ದಾಳೆ ನಿಮ್ಮ ಮನೆಗೆ ಮದುವೆ ಆಗಿ, ನನ್ನ ಯಾವಾಗ ನೀನು ನನ್ನ ಮದುವೆ ಕರ್ಕೊಂಡು ಹೋಗ್ತೀಯಾ ಅಂತಂದು ಹೇಳ್ತಾ ಇರ್ತಾಳೆ ಪಲ್ಲವಿ. ಇಲ್ಲಿ ಅವರು ಮದುವೆ ಆಗಿ ಬಂದಿದ್ದಾರೆ, ಹಾಗಂತ ನಾವಿನ್ನೂ ಮದುವೆ ಆಗಿಲ್ವಲ್ಲ ಅಂತಂದು ಹೇಳಿದ್ರೆ, ಹಾಗೂ ಬಾ ಮದುವೆ ಆಗೋಣ ಬಾ ಅಂತಂದು ಹೇಳಿದ್ರೆ, ಅಯ್ಯೋ ಅವನು ಕುಡಿದು ತಾಲಿ ಕಟ್ಟಿದ್ದಾನೆ, ಹಾಗಂತ ನಾನು ಈಗ ಕಟ್ಟೋಕ್ಕಾಗುತ್ತಾ ಅಂತಂದು ಹೇಳಿದ್ರೆ, ಬಾ ನಾನು ಒಂದು ಬಾಟ್ಲ್ ತಂದು ಕೊಡ್ತೀನಿ ಬಾ ಕುಡಿ ಬಾ ಅಂತಂದು ಹೇಳಿ ತಾಳಿ ಕಟ್ಟಿಸ್ಕೊಳ್ಳೋದಕ್ಕೆ ಅಂತಂದು ಕರ್ಕೊಂಡು ಹೋಗ್ತಾಳೆ. ಅಯ್ಯೋ ನಿಂಗೆ ಹೇಳೋದೆಲ್ಲ ಅರ್ಥ ಆಗಲ್ಲ ಅಂತಂದು ಹೇಳ್ತಾ ಇದ್ದರೆ, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ನನಗೆ ಎಷ್ಟು ಕೋಪ ಬಂದಿದೆ ನಿನ್ನ ಮೇಲೆ ಅಂತಂದರೆ, ನಾನು ಆ ಮನೆ ಯಜಮಾನಿ ಆಗಬೇಕು, ನಾನು ಕೂಡ ಆ ಮನೆ ಸೊಸೆ ಆಗಬೇಕು ಅಂತಂದು ಹೇಳ್ತಾ ಇದ್ದರೆ, ಈ ಕಡೆ ಅವಳಿಗೆ ಬಂದಿರೋ ಸಿಟ್ಟಿಗೆ ದುಡ್ಡನ್ನು ಕೊಟ್ಟು ಸುಮ್ಮನೆ ಆಗಿಸ್ತಾನೆ. ಆಗ ನಾನು ಈ ದುಡ್ಡಿಗೆಲ್ಲ ಬಗ್ಗಲ್ಲ, ನನಗೇನಿದ್ರು ನಾನು ಮುಂದೆ ಮದುವೆ ಆಗಿ ಬರಲೇಬೇಕು ಅಂತಂದು ಹೇಳ್ತಾ ಇರ್ತಾಳೆ ಪಲ್ಲವಿ. ಈ ಕಡೆ ವೇದ ಮತ್ತು ವಿಕ್ರಮು ಮಾತಾಡ್ತಾ ಇರ್ತಾರಲ್ವ, ಅವ್ರದ್ದು ಮಾತು ಕಂಟಿನ್ಯೂ ಆಗುತ್ತೆ. ಸರಿ ನಾನೇ ನಿಮ್ಮ ಅಪ್ಪಂಗೆ ಹೇಳಲ್ಲ ಬಿಡು ಅಂತಂದು ಹೇಳಿದ್ರೆ, ಹಾಗಾದರೆ ಮುತ್ತು ಕೊಡಲ್ಲಪ್ಪ ನಾನು ಅಂತಂದು ಹೇಳಿದ್ರೆ, ಸರಿ ಮುತ್ತು ಬೇಡ ಏನು ಬೇಡ, ನಾನೇನು ಹೇಳಲ್ಲ ಬಿಡು ಅಂತಂದು ಹೇಳ್ತಾ ಇದ್ದರೆ, ಆದರೂ ಕೂಡ ನೀನು ಕುಡುಕಿನ ಕಣೆ ಅಂತಂದು ಹೇಳಿದ್ರೆ, ನೋಡು ಪದೇ ಪದೇ ಕುಡುಕಿ ಅಂತಂದು ಹೇಳಿ ನನ್ನ ರೇಗ್ಸೋಕ್ಕೆ ಬರಬೇಡ ಅಂತಂದು ಹೇಳ್ತಾ ಇದ್ದರೆ, ಕುಡುಕಿನ ಕುಡುಕಿ ಅಂದೆ ಇನ್ನೇನಂತಾರೆ ಅಂತಂದು ಹೇಳಿದ್ರೆ, ಹೋಗ್ಲಿ ಬಿಡು ಅಂತಂದು ಹೇಳಿದ್ರೆ, ನಾನೇನು ನಿನ್ನ ಹತ್ರ ಮುತ್ತೆಲ್ಲ ಕೇಳಲ್ಲ, ಪ್ರೀತಿ ಅನ್ನೋದು ಮನಸ್ಸಿಂದ ಬರಬೇಕು ಅಂತಂದು ಹೇಳ್ತಾ ಇದ್ದರೆ, ನೀನು ಒಳ್ಳೆನಾಗೋವರೆಗೂ ನನಗೆ ನಿನ್ನ ಮೇಲೆ ಪ್ರೀತಿ ಬರಲ್ಲ, ಏನೂ ಬರಲ್ಲ ಅಂತಂದು ಹೇಳಿದರೆ, ಹಾಗಾದರೆ ನಾನು ಒಳ್ಳೆನಾದರೆ ನಿನಗೆ ಪ್ರೀತಿ ಬರುತ್ತಾ ಅಂತಂದು ಹೇಳ್ತಾ ಇದ್ದರೆ ಹಾಗೆ ಸುಮ್ಮನೆ ಆಗಿಬಿಡ್ತಾಳೆ ವೇದ. ಈ ಕಡೆ ವೇದನ ಕರ್ಕೊಂಡು ಮೆಟ್ಲಿಳ್ಕೊಂತ ವಿಕ್ರಮ ಬರ್ತಾಯಿದ್ರೆ ಇಲ್ಲಿ ಬಾಲ ಮತ್ತು ಮುನ್ನ ಊಟ ಮಾಡ್ಕೊತ ಕೂತ್ಕೊಂಡಿರ್ತಾರೆ. ನೋಡು ನೋಡು ಹೆಂಗೆ ಬರ್ತಾಯಿದ್ದಾರೆ ಕೈ ಹಿಡ್ಕೊಂಡು ಅಂತಂದು ನೋಡ್ಸ್ ತೋರಿಸ್ತಾ ಇದ್ದರೆ, ಏ ಊಟ ಇದೇನೋ ಇಲ್ವೋ ಖಾಲಿ ಆಗ್ಬಿಡ್ತಾ ಅಂತಂದು ತಟ್ಟೆನ ನೋಡಿದ್ರೆ ಸದ್ಯ ಇದೆ ಅಂತಂದು ಹೇಳಿಬಿಟ್ಟು ವೇದಾಗೆ ಊಟನ ತಿನ್ಸೋಕ್ಕೋದ್ರೆ, ನನಗೆ ಗಾಯ ಆಗಿರೋದು ಕಾಲಿಗೆ, ಕೈಗಲ್ಲ, ಕುಡಿ ನಾನೇ ತಿಂತೀನಿ ಅಂತಂದು ವೇದ ಇಸ್ಕೊತಾಳೆ. ಈ ಕಡೆ ನೋಡು ನೋಡು ಗಾಯ ಆದರೆ ಎಂಥ ಅಡ್ವಾಂಟೇಜು, ನಾವು ಇದ್ದೀವಿ, ನಮಗೂ ಕೂಡ ಒಂದು ಹೆಣ್ಣು ಸೊಳ್ಳೆನೂ ಇಲ್ಲ ಈ ಥರ ದೇಖರೇಖೆ ಮಾಡೋದಕ್ಕೆ ಅಂತಂದು ಹೇಳ್ತಾ ಇದ್ದರೆ, ಯಾಕೆ ಏನಾಯಿತು ಅಂತಂದು ಇಲ್ಲಿ ದಾಮೋದರ ಬಂದರೆ, ಏನೂ ಇಲ್ಲಪ್ಪ ಅದು ಅಂತಂದು ಹೇಳ್ತಾ ಇದ್ದರೆ, ಏನಾಯಿತು ವೇದ ಕಾಲಿಗೆ ಅಂತಂದು ಹೇಳ್ತಾ ಇದ್ದರೆ, ಇಲ್ಲ ವೇದ ಕಾಲಿಗೆ ಗಾಜು ಚುಚ್ಕೊಂಡ್ಬಿಡ್ತು ರಾತ್ರಿ ಅಂತಂದು ಹೇಳ್ತಾ ಇದ್ದರೆ, ಓಹೋ ನೀವಿಬ್ಬರು ಕುಡಿದು ತೇಲಾಡ್ತಾ ಇದ್ರಲ್ಲ ಆವಾಗ ಗಾಜು ಚುಚ್ಕೊಂತ ಅಂತಂದು ಹೇಳ್ತಾ ಇದ್ದರೆ, ಇಲ್ಲಪ್ಪ ಅದು ಗಾಜು ಒಡೆದು ಚುಚ್ಕೊಂತು ಅಂತಂದು ಹೇಳ್ತಾ ಇದ್ದರೆ, ಎಲ್ಲ ಗೊತ್ತು ನಿನ್ನ ಜೊತೆ ಸೇರಿ ಅವಳನ್ನೂ ಹಾಳು ಮಾಡ್ತಿದ್ಯಾ ಅಂತಂದು ದಾಮೋದರ ಬೈದ್ರೆ, ಹೌದು ಹೌದು ಕುಡಿಲೇಬೇಕು, ಒಡೆದೋಗಿರೋ ಸಂಸಾರ ಹೇಗೆ ಒಂದು ಮಾಡೋದು ಅಂತ ಕಂಡುಹಿಡಿಬೇಕಲ್ವಾ ಅದಕ್ಕೆ ಅಂತಂದು ಹೇಳ್ತಾ ಇದ್ದರೆ, ಏನೋ ಏನಂದೆ ಅಂತಂದು ಹೇಳಿದ್ರೆ, ಅಲ್ಲ ಒಡೆದೋಗಿರೋ ಗಾಜು ಹೇಗೆ ಒಡೆದೋಯ್ತು ಅಂತಂದು ಕಂಡುಹಿಡಿಬೇಕಲ್ಲ ಅಂತಂದು ಹೇಳ್ತಾ ಇದ್ದರೆ, ಏನೇನೋ ಮಾತಾಡ್ತಾಳೆ ಅಂತ ಅಂದ್ಕೊಂಡು ದಾಮೋದರ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ನೋಡೋ ನಮಗಿನ್ನು ಯಾವಾಗ ಈ ಥರ ಭಾಗ್ಯ ಬರುತ್ತೋ, ಒಂದು ಹುಡುಗಿನೂ ಸಿಗ್ತಾಯಿಲ್ಲ ನಮಗಂತೂ ಅಂತಂದು ಇಲ್ಲಿ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಶಕುಂತಲಾದೇವಿ ಯೋಚನೆ ಮಾಡ್ಕೊತ ತರಕಾರಿ ಅಂಗಡಿಯಲ್ಲಿ ಕೆಟ್ಟಿರೋ ತರಕಾರಿಯನ್ನು ಬುಟ್ಟಿಗೆ ಹಾಕ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ವೈಶು ಬಂದು, ಅಮ್ಮ ನಿಂಗೆ ಏನಾಗಿದೆ ಅಮ್ಮ ಅಂತಂದು ಹೇಳ್ತಾ ಇದ್ರೆ, ಏನಾಗಿದೆ ವೈಶು ಅಂತಂದು ಹೇಳಿದ್ರೆ, ಏನಮ್ಮ ಕೆಟ್ಟಿರೋ ತರಕಾರಿ ಎಲ್ಲ ಎಲ್ಲೆಲ್ಲೋ ನೋಡ್ಕೊಂಡು ಹಾಕ್ಕೊತಾ ಇದೀಯಾ ಅಂತಂದು ಹೇಳಿದ್ರೆ, ಮನಸ್ಸು ಕೆಟ್ಟಿದ್ರೆ ತರಕಾರಿ ಏನು ಎಲ್ಲ ವಸ್ತುಗಳು ಕೂಡ ಕೆಟ್ಟಿರೋ ಥರನೇ ಕಾಣಿಸ್ತಾ ಇರುತ್ತಮ್ಮ ಅಂತಂದು ಶಕುಂತಲಾ ಹೇಳ್ತಾ ಇದ್ದರೆ, ಈ ಕಡೆ ದಾಮೋದರ ಮತ್ತು ಅವನ ಮಗ ಇಬ್ಬರು ಕೂಡ, ಅಯ್ಯೋ ಇವಳು ಇಲ್ಲೇ ಬಂದಿದ್ದಾಳೆ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು, ಇದೇ ಊರಿಗೆ ಬಂದು ಇಲ್ಲೇ ಜೀವನ ಮಾಡ್ತಿದ್ದಾಳೆ, ಊರು ಬಿಟ್ಟು ಓಡಿಸೋದು ಹೆಂಗೆ ಅಂತಂದು ದಾಮೋದರ ಮತ್ತು ಅವನ ಮಗ ಮಾತಾಡ್ತಾ ಇದ್ದರೆ, ಈ ಕಡೆ ಯಾಕೆ ಈಗ ಬಂದಿದ್ದಾಳೆ ಅಂತಂದರೆ, ನೀವೆಲ್ಲ ದೊಡ್ಡವರಾಗಿದ್ದೀರಲ್ಲ ಅದಕ್ಕೆ ನಿಮ್ಮನ್ನೆಲ್ಲ ಪುಸ್ಲಾಯಿಸಿ ಮಸ್ಲತ್ ಮಾಡಿಬಿಟ್ಟು ಆಸ್ತಿನೂ ಕೂಡ ನಿಮ್ಮ ಜೊತೆ ಕರ್ಕೊಂಡೋಗೋಣ ಒಡ್ಕೊಂಡೋಗೋಣ ಅಂತ ಮಾಡ್ತಾ ಇದ್ದಾಳೆ ಅಂತಂದು ಹೇಳ್ತಾ ಇರ್ತಾನೆ ದಾಮೋದರ. ಈ ಕಡೆ ನಿನಗೆ ಏನು ಕೆಲಸ ಮಾಡಬೇಡ ಅಂತ ಹೇಳಿದ್ದಿಲ್ವ, ಮತ್ತೆ ನೀನು ಮನೆಯೆಲ್ಲ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದೀಯಾ ಅಂತಂದು ವಿಕ್ರಮ ಬೈತಾ ಇರ್ತಾನೆ. ಏಯ್ ನಿನಗೇನು ನಾನು ಕೆಲಸ ಮಾಡಿದ್ರೆ ಅಂತಂದು ಇಲ್ಲಿ ಹೇಳ್ತಾ ಇದ್ದರೆ, ಬಾಲ ಮತ್ತು ಮುನ್ನ ನೋಡ್ರೋ ಇನ್ಮೇಲೆ ಇವಳು ಏನು ಕೆಲಸ ಮಾಡಬಾರ್ದು, ಒಂದೊಂದು ಮೂಲೆಯಲ್ಲಿ ಸುಮ್ಮನೆ ಕುತ್ಕೊಂಡಿರಬೇಕು, ನಂಗೆ ಇವಳು ಏನಾದರೂ ಕೆಲಸ ಮಾಡಿದ್ರೆ ನಂಗೆ ಹೇಳ್ರೋ ನೀವು ಅಂತಂದು ಹೇಳ್ತಾ ಇದ್ದರೆ, ಏನು ನನಗೆ ಕೆಲಸ ಮಾಡಬೇಕು, ನನಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತಂದು ಹೇಳ್ತಾ ಇದ್ದರೆ, ನಿನ್ನ ಕಾಲು ನೋವು ವಾಸಿ ಆಗೋ ತನಕ ನೀನೇನು ಕೆಲಸ ಮಾಡಬಾರ್ದು ಅಂತಂದು ವಿಕ್ರಮು ಹೇಳ್ತಾ ಇದ್ದರೆ, ನೋಡು ನನಗೆ ಎಲ್ಲ ಏನೇನೋ ಹೇಳೋಕ್ಕೆ ಬರಬೇಡ ನೀನು, ನನಗೇನು ಇಷ್ಟನೋ ಹಂಗೆ ಮಾಡ್ತಾ ಇರ್ತೀನಿ ನಾನು ಅಂತಂದು ಇಲ್ಲಿ ವೇದ ಹೇಳಿದ್ರೆ, ನೋಡು ಇವಳು ಏನಾದರೂ ಇನ್ಮೇಲೆ ಎತ್ತೇನಾದರೂ ಓಡಾಡಿ ಕೆಲಸ ಮಾಡಿದ್ಲು ಅಂದರೆ ಮೂಗಿದೆಲ್ಲ ಸುಂದರವಾದ ಮೂಗಿಗೆ ಒಂದು ಗುಣ ಬೀಳುತ್ತೆ ಹೇಳ್ರ ಅವಳಿಗೆ ಅಂತಂದು ಹೇಳ್ತಾ ಇರ್ತಾನೆ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ.